ಇರ್ತಾರ.
ಹೌದು ಸರ್.
108ನೇ ಕಣ್ಣಿಗೆ ಬಟ್ಟೆ ಕಟ್ಟಿ ಉಲ್ಟಾ ಜಗ್ತಿರ್ತಾರಲ್ಲ.
ಯಾವ ಜಾಗದಾಗ ಹೊಡೆದ್ರೆ ಸಾಯ್ತೀನಿ. 100 ರೂಪಾಯಿ ಟಿಕೆಟ್ ತೆಗಿಸಿ ನೀನು ಉಲ್ಟಾ ಜಗ್ಗೋದು ನೋಡಕ್ ಬರ್ಬೇಕನ?
ಬ್ಯಾಡ ಬಿಡು, ಬ್ಯಾಡ ಬಿಡು, ಸಿಟಿಗೆ ಯಾಕೆ ಬರ್ತಿ? KGF ಒಂದೆರಡು ನೋಡಿ.
ನೋಡಿ ನಾವು.
ಅದ್ರ ಮೇನೈತ್ ನಂದು.
ಎಲ್ಲಿದ್ರಿ ಸರ್?
ಎಲ್ಲಾರು ಹಿಂಗ ತೆಗಿನ್ಯಾಗ ಕುಂತಿರ್ತಾರ.
ಕೂತಿರ್ತಾರ.
ಎಸ್ ಅವ್ರು ಬಂದು ಎಲ್ಲಾರು ನೀವು ಉಡಾಯಿಸ್ಬಿಡಿ ಅಂತಾರ.
ಅಂತಾರ.
ಎಲ್ಲಾರು ಗನ್ ತಗೊಂಡು ಟಕ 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 ಹೊಡಿತಾರ. ಎಲ್ಲಾರು ಹಂಗಾತ ಆ ಅಂತ ಬಿದ್ದು ಸಾಯ್ತಾರ. ಎಂಟನೇದ ಯವ್ವ ಅನ್ನೋ ಡಬ್ಬಿ ಸಾಯ್ತಲ್ಲ ನೋಡ.
ಅದಕ್ಕೆ ದಿವ್ಸಕ್ಕೊಂದು ಪಿಕ್ಚರ್ ಟಾಕೀಸ್ ಮುಚ್ಕೊಂಡು ಹೊಂಟಾವ. ನಿಮ್ಮ ಅವ್ರು ಏನು ಪಿಕ್ಚರ್ ತಗೋತಾರ ನಿಮ್ಗೆ ತಿಳಿಯಂಗಿಲ್ಲ ಸರ್. ಅಲ್ಲೇ ನೋಡಿಲ್ಲ ನಾನು ಸರ್.
ನೋಡಿಲ್ಲ, ವಿಚಾರ ಮಾಡು.
ಎಲ್ಲಿ ಸರ್ ನೀವಾ sir?
ನೋಡು.
Sir Hungund bus stand ಪಾಯ್ಕಾನಿಗೆ ನೀರು ಹಾಕೋರು ನೀವೇ ಅಲ್ವಾ?
ಹೌದು, ಎಲ್ಲಾರು ನೀರ್ ಬಾಯಕಲ್ಲಿ ನೀರ್ ಹಾಕಂಗ್ ಕಾಣ್ತಾನ. ನಾನಾ ನಾನಾ ನಾನಾ
ಸರ್, ಈ ಶರ್ಟ್ ಒಳಗಂಕ್ರ ಸೇಮ್ ಕಾಣ್ತೀರಿ ಸರ್.
ಎಲ್ಲ ಸೆಟ್ ಹಿಂಗ ಕಾಣ್ತೀನಿ ನಾ. ಬಾಯ್ ಅಲ್ಲವ.
ಹಂಗಾರೆ ಬೆಂಗಳೂರಲ್ಲಿ ಹಂಗಾದ್ರೆ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರೋರು ನೀವು.
ಪೂರ್ತಿ ಫುಲ್ಲು. ಹಾ, ಎಲ್ಲಾರು ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಅಡ್ಡಾಡ್ತೀನಿ ನಾ.
ಹಂಗಾದ್ರೆ ಇನ್ ದೊಡ್ಡ ಲಾಭ ನಿಂದು.
ಹಂಗ.
ಎಲ್ಲ ಊರ ಜಾತ್ರೆ ಚಾಲೂ ಅದು ದೀಡ್ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿರ್ತಾರ, ತೊಗೊಂಡ್ ಮಾರ್ಕೊಂಡ್ಬಿಡು.
ಹಾ, ನಾಳೆ ನಾನು ಟಾಟಾ ಏಸ್ ತೊಗೊಂಡ್ಬಿಡ್ತೀನಿ.
ಬೇಡ, ಟವರಸ್ ತೊಗೊಂಬ, ಭಕ್ತರು ಭಾಳ ಇರ್ತಾರ.
ನಿನ್ನ ಕೈಯರ ಮುಗಿಲ ಈಗ.